ಯವ್ವ ಕಲಾವತಿ, ಕಲಾವತಿ.
ಓ ಬೇ, ಏನಿಂದ ನಿಂದು ಬರೀ ಇದನ್ನ ಕೇಳೋದಾತಲ್ಲ.
ಯವ್ವ ಲಗುನ ಬಾರ ಇಲ್ಲೇ.
ಏನ್ ಬೇ ನಿಂದು, ಏನ್ ಹೇಳ?
ಯವ್ವ ಕಲಾವತಿ, ನನಗ ಹಿತ್ಲಕ್ ಹೋಗಕ್ ಬಂದೈತೆವ, ಒಂದಿಟ ಇದನ್ ಮಾಡ್ಬಾರ, ನನಗರ ಹೇಳಕ್ಕಾಗೊತ್ತು ಹೇಳಕ್ಕಾಗೊತ್ತು ತರಾಸಾಗತೈತಿವ.
ಚೀಚಿ, ಏನ್ ಬೇನಿ, ಒಳಗ ನಾನು ನಾಷ್ಟ ಮಾಡಕತ್ತೀನಿ. ನಾನು ಹೊಲಕ್ಕೆ ಹೋಗಾಕ ಬಡ ಬಡ ರೊಟ್ಟಿ ಮಾಡಿಟ್ನಿ, ರೊಟ್ಟಿ ಮಾಡಿಟ್ಟು ನಾಷ್ಟ ಮಾಡಕತ್ತೀನಿ. ನೀ ಏನೇವ ತಿನ್ನು ಹೇಳಿದ ಹೊಲಸ್ ಮಾತಾಡಕತ್ತೀನಿ ನನಗ? ಬೇಕಾದ್ರೆ ಮಾಡ್ಕೋವ, ನಿಂದ ಯಾವ ಸಡಗರ ಮಾಡ್ಯಾನು?
ಅಯ್ಯ ನನ್ನ ಮಗಳ, ಹಂಗ್ಯಾಕ್ ಮಾತಾಡ್ತೀಯವ? ನೀವೆಲ್ಲ ಸಣ್ಣವ್ರಿದ್ದಾಗ ನಾ ಮಾಡ್ತಿರ್ಕಿಲ್ಲನ? ನೀವೆಲ್ಲ ಸಣ್ಣವ್ರಿದ್ದಾಗ ನಿಮ್ದೆಲ್ಲ ತೊಳೆದು ಬಳದು ನಾ ಮಾಡಿಲ್ಲನ? ಈಗ ನಿನ್ನ ಹಾಡ್ ತಾಯಿ ಅಲ್ಲ, ನನ್ ನೋಡ್ರಿ ಹಂಗ್ಯಾಕ್ ಮಾಡ್ತೀಯ?
ಹಾಡ್ತಾ ಆದ್ರ ನಾವು ಸಣ್ಣ ಕೂಸಿದ್ದು ಅವಾಗ ನಂದ ಮಾಡ್ತಿದ್ದಿ, ನಮ್ಗೇನು ತೊಳ್ಕೊಳಕ ಬಳಕೊಳಕ ನಮ್ಗೆ ತೀತೈತನ? ಈಗ ನೀ ಮುದುಕಿಗಿದೆ, ನಿನ್ನೆ ಮಾಡ್ಕೋಬೇಕು. ನೀ ಮಾಡಿದ ಪಾಪ ಇದ ಎಲ್ಲ ನಿಂದ ನೋಡು ಸುತ್ತ ತಿರ್ಗಾಕತ್ತೈತಿ. ನೀ ಮಾಡಿದ ಪಾಪಕ್ಕನ ನಾವು ಹಿಂಗ ಅನ್ಭವಿಸಕತ್ತೇವು. ನೀ ನೆಟ್ಗ ಇದ್ದಿದ್ರೆ, ನೀ ನೆಟ್ಗ ಬೆಳೆಸಿದ್ರೆ ನಾವ್ಯಾಕೆ ಹಿಂಗ ಹಾಕಿದ್ದು ನೋಡಿ. ಅತ್ತು ಇಲ್ಲ ಇತ್ತು ಇಲ್ಲ, ನಮ್ಮ ಬಾಯ ಆತಂತ್ರ ಆಗಿ ಹೋಗೈತಿ.
ಹಂಗ್ಯಾಕ್ ಮಾತಾಡ್ತೀಯವ? ನಿಮ್ಮ ಅಣ್ಣಗರ ಫೋನ್ ಹಚ್ಚ, ಅವರ ಬರ್ಲಿ, ನನಗರ ಆಗೋತ್. ಯಾವ ಹೊಟ್ಟೆನೂ ಹಸಿ ಆತತಿ, ತಿನ್ನಕ್ಕೆ ಏನಾರ ತಂದು ಕೊಡೆ. ಹಂಗ್ಯಾಕ್ ಮಾಡಕತ್ತಿ ನನ್ನ ಮಗಳ? ಹೊಟ್ಟಿ ಸಾಕಟ್ಟಿಸ್ತತಿವ, ನನಗೊಂದು ರೊಟ್ಟಿ ಹೆಚ್ಚು ತಂದು ಕೊಡೆ. ಕೊಡೆಯವ, ಕೈ ಎತ್ತಕ್ ಬರುವತ್ತೀಗ ಒಂದ ಒಂದ್ ರೊಟ್ಟಿ ಕೊಡೆವ, ತಿನಿಸರ ಹೋಗ. ಹೊಟ್ಟಿ ನೀ ಹೊಲಕ್ಕೆ ಹೋಗಿ ಬರುತ್ತನ ಶಾಂತವರ. ಈ ಕ್ವಾನಿಗೆ ಸುಳಿದಲಕ್ಕಿ, ಆಕೆ ವಾಸನಿನ ಆಗುದಿಲ್ಲ ಅಂತೇಳಿ ಈ ಕ್ವಾನಿಗೆ ಬರುದಿಲ್ಲ. ನಾ ಏನ್ ಮಾಡ್ಲೇವ? ನೀ ಬರುತ್ತಾನ ನನಗೆ ಹೊಟ್ಟೆ ಹಸಿವಾಕತ್ತೆ ಕಲಾವತಿ, ಒಂದ್ ರೊಟ್ಟಿ ಕೊಡವ.
ಆತ ತಂದ ಬಡಿತನೋ ಈರ್.
ಅಯ್ಯೋ ಯವ್ವ, ನಾಡದ ಮಕ್ಳ ನನಗೆ ವೈರತ್ವ ಅಕ್ಕ ಅಂತ ನನಗೆ ಗೊತ್ತಿರ್ಲಿಲ್ಲ. ನಾ ಹಿಂಗಾಗಿದ್ರ ನನ್ನ ಸಸಿನ ನನ್ನ ಮಗನ ಈ ತಲೆ ಮೇಲೆ ಇದನ್ನ ಮಾಡ್ತಿರ್ಕಿಲ್ಲ ಯವ್ವ. ನನ್ನ ಕತ್ತಿ ನಾನ ಮಸ್ಕೊಳಂಗ ಆತಲ್ಲ, ಏನ್ ಮಾಡ್ಲಿ, ನಂಗೆ ತಿಳಿದಂಗ ಆತಲ್ಲ.
ತಗೋ, ತಂದಿಟ್ಟ ನೋಡು.
ಅಯ್ಯ ನನ್ನ ಮಗಳೇ, ತಂದೆ ಇಟ್ರೆ ಹೆಂಗ ಯವ್ವ? ಒಂದಿಟ್ಟು ತಿನಸ, ನನಗೇನ್ ತಿನ್ನಾಕ ಬರ್ತತನ? ಕೈ ಮ್ಯಾಲ ತಕ್ ಬರ್ಲ, ಕಾಲ್ ಮ್ಯಾಲ ತಕ್ ಬರ್ಲ, ನೀ ಅದೇ ಅಂತ ಅದನ್ನ ಕೇಳತ್ತನ್ನ. ಒಂದಿಟ್ಟು ತಿನಸ ಯವ್ವ, ಬಾಯಾಗರ ಹಾಕುವ, ಬಾಯಿ ಏನು ಹೊಲಸು ಇರುದಿಲ್ಲ.
ಛೀ, ಯಾಕ ಬಾಯಿ ತಕೊಂಡು ಒಂದ್ ತಿಂಗಳಾಗಕ್ ಬಂತ. ಛೀ, ನೋಡು, ನಿನ್ನ ಮಗ್ಗ ಅವತ್ತ ಶಾಂತ ಫೋನ್ ಹಚ್ಚಿದ್ಲು. ಈ ಕಡೆ ತಿರುಗಿ ನೋಡ್ಯಾನ ನೋಡು, ನಿನ್ನ ಸೊಸಿ ಹೇಳಿದಾಳ ನೋಡು, ಹೆಂಗದಾರ ನಿನ್ನ ಮಗ ಸೊಸಿ ಅಂತೇಳಿ. ಒಂದರ ದಿನ ನಿನ್ನ ಮಗ ಸೊಸಿ ಬಂದ ನೋಡಿದಾರ ನೋಡ್ ನಿನ್ನ, ನಾವ ನೋಡ್ಕೊಳ್ದ ನಮ್ಮಿಂದ ಬಿದ್ದಿರಕ್ ನೀ. ಹಾ.
ಹಂಗ್ಯಾಕ್ ಮಾಡ್ತೀಯ? ಹೊಟ್ಟೆ ಸದ ಒದ್ದಾಡಕತ್ತೇನಿ ನಾ, ಸಾಯಿಲ್ ಅಂತ ಹಿಂಗ್ ಮಾಡಕತ್ತೀಯನ? ಒಂದಿಟ್ಟು ರೊಟ್ಟಿ ಕೊಡ ಯವ್ವ, ತಿನಸ ನನ್ ಮಗಳ.
ನಂಗೆ ಆಗುದಿಲ್ಲ ಬೇ, ಆಗುದಿಲ್ಲ. ಬೇಕಾದ್ರೆ ತಿನ್ನು, ಬೇಡಾದ್ರೂ ಬಿಡು. ಹಾ, ನನಗೇನ್ ಆಗುದಿಲ್ಲ, ಬೇಕಾದ್ರೆ ಮಾಡ್ಕೋ.
ಯವ್ವ, ಹೆಂಗ್ ತಿನ್ಲೆ? ಕೈಯ ಎತ್ತಾಕ್ ಬರುವತ್ತು, ಎಡಗೈ ಒಂದ್ ಎತ್ತಾಕ್ ಬರತತಿ. ಅದ್ರಲ್ಲೇನ ನೀವೆಲ್ಲ ನನಗ್ ಮಾಡಕ್ ಹೇಳ್ತೀರಿ, ಹೆಂಗ್ ಮಾಡ್ಕೊಲೆ ಯವ್ವ? ಯವ್ವ, ದೇವ್ರ ಯಾಕಾರ ಇಟ್ಟನ? ನಾ ಮಾಡಿದ ಪಾಪ ನನಗ ಅನುಭವಿಸುವಂಗ ಆತ್ರಿ, ನನ್ನ ಪಾಪ ನನಗ ತಡ್ತ್ರಿ.
ಹಿಂಗ ಅಕ್ಕತಂದ್ ನನಗೆ ಗೊತ್ತಿರ್ಲಿಲ್ರಿ. ಕಾಲ ಕೈ ಎತ್ಲಂಗ್ ಬರ್ದಂಗ ಆತಲ್ರಿ ನನ್ನ ಹಣೆ ಬರ. ಯವ್ವ, ಹೆಂಗಾರ ಹೊಟ್ಟೆ ತುರ್ಕುಡಕತ್ತತಿ, ಏನ್ ಮಾಡ್ಲಿ ಯವ್ವ ನಾನು? ಅಯ್ಯ,
ಹೆಂಗಾರ ಹಾಳು ಬಾವಿ ಬಿದ್ದು ಸಾಯಿ. ಈ ಮನಿ ನಾನು ನಡ್ಸ್ಬೇಕಲ್ಲ ನಾನ. ಮತ್ತೆ ಆಕೆ ಅಂತೂ ಹೊಟ್ಟೆಲಿ ಏದಾಳು, ಬಸ್ರ ಕುಂತ ಬಿಟ್ಟಾಳು ಗಂಡನ ಹುಚ್ಚಿಡಿಸಿ. ಮತ್ತೆ ನಾನ ಮಾಡ್ಬೇಕಲ್ಲ. ನಾ ನೋಡುವ ಈಗ ಹೇಳಕತ್ತನ್ನ, ಆಕೆಂದ್ರ ಹಡದ್ಲು ಮಾಡಿದ್ಲು ಅಂದ್ರೆ ನಾ ಬನತನ ಮಾಡಕ್ಕೆಲ್ಲ. ನಿನಗೆ ಆರಾಮಾಗಿ ಎದ್ದು ಮಾಡೋಂಗಿದ್ರ ಆಕೆ ಹಡಿಯನ್ನಿ, ಇಲ್ಲಾಂದ್ರೆ ಎಲ್ಲಿ ಯಾನ್ ಬಸ್ಸಾಗ ಹೇಳಲ್ಲ ಅಲ್ಲೇ ಹೋಗೋಣಕಿಗೆ. ನಾ ಅಂತೂ ಮಾಡಂಗಿಲ್ಲ.
ಏನಾರ ಮಾಡ್ಕೊಂಡು ಹಾಳ ಬಾವಿ ಬೇಡ್ರಿ ಯವ್ವ. ಅಲ್ಲ, ನಾನ ಹಿಂಗ್ ಬಿದ್ದೆ, ನಿನ್ನ ನೋಡೋರ್ ಯಾರ ಗತಿ ಇಲ್ಲ. ನಿಮ್ಮನ್ನ ನಾ ಯಾಕೆ ನೋಡ್ಲಿ? ನನ್ಗೇನ್ ಹರ್ಕತ್ ಬಿದ್ದೈತಿ? ಏನಾರ ಮಾಡಿ ಹಾಳ ಬಾವಿ ಬೇಡ್ರಿ.
ನೋಡು, ಇಲ್ಲೇ ಬಿದ್ದಲ್ಲ, ಎಷ್ಟು ಗಮಂಡ ಐತಿ ನನಗೆ. ಯಾವಕ್ಕೆ ನೋಡಕ್ ಬರ್ತಾಳ, ಯಾವ ನೋಡಕ್ ಬರ್ತಾಳ, ನಾನು ನೋಡ್ತಾನೆ ಹೋಗು.
ಯವ್ವ, ಎಂತ ಚಂಡಾಲ್ ಮಕ್ಕಳು ಹುಟ್ಟಿದ್ವ ಯವ್ವ ನನಗ. ಒಂದ್ ತುತ್ತು ಕೂಳ್ ಹಾಕುವಲು ಹೊಟ್ಟೆ ಹಸ್ತತಿ, ಸಾಕಾಗೈತಂದ್ರುನು ಒಂದ್ ತುತ್ತು ಕೂಳ್ ಹಾಕುವಲು ಏನ್ ಮಾಡ್ಲಿಲ್ಲ. ನನ್ನ ಹಣೆ ಬರ ಎಂತದ್ ಬಂತ. ನಾ ಮಾಡಿದ ಪಾಪ ನನಗೆ ಅನ್ಭವಿಸಂಗ ಆಯ್ತಲ್ಲ. ಏನ್ ಮಾಡ್ಲಿ ನಾನು? ಆ ಶಾರದಾಗ ರಗಡ್ ಕಷ್ಟ ಕೊಟ್ನಿ. ತಿನ್ನೋ ಕೂಳ್ ಕಿತ್ಕೊಂಡು ಆಕಿಗೆ ಹೊಟ್ಟಿ ಕೂಳ್ ಹಾಕ್ಲಿಲ್ಲ. ಆಕಿನ ಕೊಲ್ಲಕ್ ನೋಡಿನಿ. ಆಕಿ ಹೊಟ್ಟಾಗಿನ ಕೂಸ್ ಕೊಂದ್ನಿ, ಆಕಿ ಹುಟ್ಟಿದ ಕೂಸನ್ ಕೊಂದ್ನಿ. ಆ ದೇವ್ರು ನನಗ ಈಗ ಮಾಡಿದ್ದನ ಈಗ ತೀರಿಸಿ ಹೋಗ್ಲಿ ಅಂತ ಶಿಕ್ಷೆ ಕೊಟ್ಬಿಟ್ಟಾನ. ಈಗ ಮಾಡಿದ್ದನ ಈಗ ಅನುಭವಿಸ್ಬೇಕು. ಇದ ಶಿಕ್ಷೆ ಸಾಕ್ಯಪ್ಪ ದೇವ್ರೆ, ಇನ್ ಮುಂದೆ ತಪ್ಪು ಮಾಡುದಿಲ್ಲ. ನನ್ನನ್ನ ಕ್ಷಮಿಸ್ಬಿಡು ದೇವ್ರೆ, ನನ್ನನ್ನ ಕ್ಷಮಿಸ್ಬಿಡು. ಅಯ್ಯವ್ವ, ಈ ರೊಟ್ಟಿ ಪಲ್ಯ ನೋಡ್ರ ಬಾಯಾಗ ನೀರ್ ಬರಾಕತ್ತೈತಿ. ಶಾಂತವ, ಶಾಂತವ. ಏನಿವ, ಯಾಕರದಿ? ಅಯ್ಯ ನನ್ನ ಹಡ್ದವ, ಅವನಂತೇಳಿ ಬರಾಕ್ ಮೂಗ್ ಮುಚ್ಕೊಂಡೇನ? ಯವ್ವ, ಈ ರೊಟ್ಟಿ ತಿನ್ನಿಸ್ಬರ ಯವ್ವ, ನನಗೆ ಹೊಟ್ಟೆ ಹಸ್ತೈತಿ. ಯವ್ವ, ಎಟ್ಟು ಕೆಟ್ಟ ವಾಸನೆ ಬರತೈತೆ. ಇಲ್ಲೇ ಕುಂತ್ಕೊಂಡ ಗೊಬ್ಬನ ಹೊಡಿಯತೈತೆ ಯವ್ವ. ಜಳಕಿಲ್ಲ ಜಾಪತ್ರಿಲ್ಲ, ನನಗರ ಇಲ್ಲಿ ಒಳಗ್ ಬರಕಾಗತ್ತಿಲ್ಲ. ಬಸರ್ ಹೆಂಗ್ಸನ್ನ ಹೆಂಗ್ ಕರಿಯಾಕತ್ತಿ ಬೇ? ಒಂದ್ ಲೀಟರ್ ಅರು ಐತ ನಿನಗ? ದಿನಾ ತುಂಬೈತಿ. ನಿನ್ನ ಮುಂದೆ ಕುತ್ಕೊಂಡ ನಾ ಊಟ ಮಾಡ್ಸ್ಲೇನ? ಯವ್ವ, ನಂಗ ತಿಂದದ್ ಕೂಡ ಹೋಗ್ವಾತು, ನಿಂದ್ರಾಕ ಆಗ್ವಾತು. ಆ ಕಲಾವತಿ ನೋಡ್ರ ನಂಗ ಡೆಲಿವರಿ ನಾನು ಬಾನೆತನ ಮಾಡಲ್ಲ ನಾತಾಳ. ಏನ್ ಮಾಡ್ಲಿ ಬೇ? ಪಾರಂದು ಮಾಮಿ, ಅಯ್ಯೋ ಪಾರಂದು ಮಾಮಿ, 2 ದಿನಕ್ಕೆ ನೀವು ಹೇಗೆ ಆಗಿ ಬಿಟ್ಟಿದ್ದೀರಾ? ಅಲ್ಲ, ಏನು ಸೊರ್ಗಿ ಬಿಟ್ಟಿದ್ದೀರಲ್ಲ, ಮುಖ ನೋಡಿ ಹೇಗೆ ಬಾಡಿ ಹೋಗಿ ಬಿಟ್ಟಿದೆ ನಿಮ್ಮದು. 2 ದಿನಕ್ಕೆ ನೀವು ಹಿಂಗೆ ಆಗ್ಬಿಟ್ರೆ ಹೇಗೆ? ನೀನು ಯಾರು ಒಳಗೆ ಬಿಟ್ರಲೆ? ಇಲ್ಲೇನು ಮಾಡಕ್ ಬಂದಿದ್ದಿ? ಯಾರು ಬಿಟ್ರು ನೀನು ಒಳಗೆ? ಅಯ್ಯ, ನಿಮ್ದಕ್ಕೆ ನೋಡೋದಕ್ಕೆ ಅಂತ ನಾನು ಬಂದರೆ ನೀವು ಹಿಂಗೆ ಮಾತಾಡ್ತೀರಾ? ಹಿಂಗೆ ಮಾತಾಡ್ತೀನೋ ಹಂಗೆ ಮಾತಾಡ್ತೀನೋ? ನೀನು ಒಳಗೆ ಯಾಕೆ ಬಿಟ್ರು? ನೀ ನಾನು ಸೀದಾ ನನ್ನ ಕ್ವಾನಿಗೆ ಹೆಂಗೆ ಬಂದು? ಯಾರು ಕಳ್ಸಿರು ನೀನು? ಅಯ್ಯೋ ದೇವ್ರೆ, ನಮ್ದಕ್ಕೆ ಪಾರಂದಕ್ಕೂ ಮಾಮಿಗೂ ಆವು ಬುಖಾರ್ भी नहीं देख के आऊँ करको आई मैं. ಅಯ್ಯೋ, ಐಸೆ ಬಾತ್ ಕರ್ತೆ. ನೀವು ಎಮ್ದಕ್ಕೆ ಮಾತಾಡ್ತೀರಾ? ಆರಾಮಿಲ್ಲ ಅಂತ ನೋಡಕ್ಕೆ ಬಂದ್ರೆ ಯಾವ ಥರ ಮಾತಾಡ್ತೀರಾ ನೀವು? ಅಯ್ಯೋ, ನಿಮ್ದಕ್ಕೆ ಅಚ್ಚಂದು ಇಲ್ಲ ಬಿಡಿ, ಚೊಲ್ಲಂದು ಇಲ್ಲ ನೀವು. ಏನೋ ಪಾಪ ಪಕ್ಕದ ಮನೆಯವರು ಅಂತ ಮಾತಾಡಕ್ಕೆ ಬಂದ್ರೆ ನಮ್ಮ ಮೈ ಮೇಲೆ ಬರ್ತೀರಾ? ಅಯ್ಯಪ್ಪ, ಬೇಡದಕ್ಕೆ ಬೇಡ, ನಿಮ್ದಕ್ಕೆ ಬೇಡವೇ ಬೇಡ. ಏನೋ ಏನೋ ಒಂದು ವಿಷಯ ಹೇಳೋದಿತ್ತು, ಅದಕ್ಕೆ ಬಂದೆನಾ. ಏನು ವಿಷಯ, ಏನು ಹೇಳೋದಿತ್ತು? ಎದಕ್ಕೆ ಬಂದು ಹೇಳು. ನಮ್ದಕ್ಕೆ ಒಂದು ವಿಷಯ ಹೇಳೋದಿತ್ತು ಬಿಡಿ.
ನಿಮ್ದಕ್ಕೆ ಯಾಕೆ ಹೇಳಬೇಕು ನಾವು? ಹೇಳಕ್ಕಂತ ಬಂದ್ಮೇಲೆ ಹೇಳ ಹೇಳ್ತಿ, ಇಲ್ಲಾಂದ್ರೆ ಹೋಗಿ ಹೋಗಿ. ಏನು ಹೇಳೋದಿತ್ತು ಹೇಳು, ಇಲ್ಲಾಂದ್ರೆ ಬಿಡು.
ಹೇಳ್ತೀನಿ ಕೇಳು. ಓ, ಬಾಗಿಂದು ಅಕ್ಕ ಆಯ್ತಲ್ಲ, ಬಾಗಿಂದು ಅಕ್ಕ ಇವತ್ತೇ ನಿಮ್ದಕ್ಕೆ ಸೊಸೆಂದು ಮನೆಗೆ ಹೋಗೈತೆ. ನಿಮ್ದು ವಿಷಯ ಎಲ್ಲ ಹೇಳು ಹೋಗಕ್ಕೆ ಹೇಳಕ್ಕೆ ಹೋಗೈತೆ ಏನೋ.
ಏನು, ನನ್ನ ಸೊಸಿ ಮನೆಗೆ ಈ ಭಾಗ್ಯ ಹೋಗ್ಯಾಳ? ಈ ಭಾಗ್ಯಂದು ಅಷ್ಟೇ ಇಷ್ಟ ಆಗಿಲ್ಲ ತಗೋ. ಏನಾರ ಇಲ್ಲಿದು ಕಳ್ಳಕಂದ್ರೆ ಚುಂಚಕ್ಕೆ ಹೋಗಿರ್ಬೇಕು.
ಅಲ್ಲ, ನಾನು ನಿಮ್ದಕ್ಕೆ ಇಲ್ಲೇ ಹೇಳಕ್ ಬಂದ್ರೆ ನಮ್ದಕ್ಕೆ ಹೆಂಗೆಂಗೋ ಮಾತಾಡತ್ತೀರಾ? ನಾನು ಏನಾದರೂ ಮಾತಾಡಕ್ಕೂ ಬಿಡ್ತಾ ಇಲ್ಲ, ನೀವು ಏನೇನೋ ಅಂತ ಇದ್ದೀರಾ. ಸುಮ್ಮನೆ ಇದ್ರೇನೆ ತರಲೆ ಇದನ್ನು ಮಾತಾಡ್ತಾ ಇದ್ದೀರಾ. ಅಲ್ಲ, ನಿಮ್ದಕ್ಕೆ ನಾನು ಏನಾದರೂ ಅನ್ನ ನೋಡಕ್ಕೆ ಬಂದೆ, ಹುಷಾರಿಲ್ಲ ಏನೋ ಒಂದೆರಡು ಮಾತು ಮಾತಾಡಿ ಹೋದ್ರಾಯ್ತು ಅಂತ. ನೀವು ನೋಡಿದ್ರೆ ನನಗೆ ಮಾತಾಡ್ತಾ ಇದ್ದೀರಲ್ಲ. ಏನಾಯ್ತು? ಆ ಭಾಗ್ಯ ಏನಂದ್ಲು ಹೇಳಿ? ಏನೂ ಇಲ್ಲ, ನಿಮ್ದಕ್ಕೆ ನಾನೇ ಕೇಳಿ ಹಂಗೆ ನಿಮ್ಮ ಸೊಸೆಂದು ಮನೆಗೆ ಹೋಗಿ ಬರ್ತೀನಿ ಅಂದ್ಲು ಅಷ್ಟೇ. ನಂಗೇನು ಗೊತ್ತು, ನಾನು ಹೋಗ್ತೀನಿ. ಏನಾದರೂ ಮಾಡ್ಕೊಂಡು ಹಾಳು ಬಾವಿ ಬಿಡಿ. ಹುಷಾರಿಲ್ಲ ಅಂತ ನೋಡಕ್ ಬಂದಲ್ಲ, ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು.
ಏ ಬಾಲೆ ಬಾ, ಇಲ್ಲಿಂದ ತಗೋ ಪಾರಂದಿಕ ಮಾಮಿ, ನಾವು ಹೋಗ್ತೀವಿ. ಏ ಬಾರ್ಲೇಲೆ. ಏನು ಹೇಳು, ಏನಾಯ್ತು? ಏನು ಬರಬರ ವಿಷಯ ಹೇಳು. ನೀನು ಕಸಡ ಪಸಡ ಬಿಟ್ಟು ನಂಗೆ ತಿಳಿವಾತದು, ಚಂದ ನಮಗೆ ಹೇಳು.
ಬಾಗಿಂದು ಅಕ್ಕ ಆಯ್ತಲ್ಲ, ಅದು ನಿಮ್ಮದು ಸೊಸೆ ಮನೆಗೆ ಹೋಗಿ ಬರ್ತೀನಿ, ನನಗೆ ಶಾರದನ ನೋಡಬೇಕು ಅಂತ ಅನಿಸ್ತಾ ಇದೆ, ಅದಕ್ಕೆ ಹೋಗಿ ಬರ್ತೀನಿ. ನಮ್ಮ ಮನೆಯವರು ಇಲ್ಲ, ನನ್ನ ಮಗನೂ ಇಲ್ಲ, ನಾನು ಇವತ್ತು ರೆಸ್ಟಲ್ಲಿದ್ದೀನಿ, ಅದಕ್ಕೆ ನೋಡಕ್ಕೆ ಹೋಗಿ ಬರ್ತೀನಿ. ನಾನು ಶಾರದನ ನೋಡೇ ಇಲ್ಲ ಅಂತಾಯ್ತು. ನಾನಂದೆ, ಪಾರ್ವತಿ ಮಾಮಿಂದಕ್ಕೂ ಹುಷಾರಿಲ್ವಲ್ಲ, ಹೇಳ್ಬಿಟ್ಟು ಬರ್ತೀಯಾ ಅಂದೆ. ಇಲ್ಲ ನೋಡ್ತೀನಿ, ನಾನು ಶಾರದನ ನೋಡಕ್ಕೆ ಹೋಗ್ತಾ ಇರೋದು, ಏನಂತ ನೋಡಿಕೊಂಡು ಆಮೇಲೆ ಹೇಳ್ತೀನಿ, ಇಲ್ಲಾಂದರೆ ಸುಮ್ಮನೆ ಬರ್ತೀನಿ ಅಂತಾಯ್ತು. ಅದಕ್ಕೆ ಅಂದೆ ನಾನು. ಹೋಗಿರ್ತಾಳಂದ್ರೆ ನಿಮ್ಮ ವಿಷಯ ಹೇಳೇ ಇರ್ತಾಳಲ್ಲ.
ಅದೇ ನೋಡು ಏನು ಮಾಡ್ತಾರೋ, ಆಜು ಬಾಜುದವ್ರು ಇರ್ತಾರಲ್ಲ, ಚುಚ್ಚಿ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರ್ತಾರ, ಚುಚ್ಚಿ ಏನೇನು ಹೇಳ್ತಿರ್ತಾರೋ ಯಾರಿಗೆ ಗೊತ್ತು. ನನ್ನ ಬಗ್ಗೆ ಏನು ಚಲೋದು ಹೇಳಿ ಬರ್ತಾಳೋ ಏನು ಇಲ್ಲ ಸಲದ್ದು ಹೇಳ್ಬಿಟ್ಟು ನನ್ನ ಮರ್ಯಾದೆ ತೆಗೆದು ಬರ್ತಾಳೋ ಯಾರಿಗೆ ಗೊತ್ತು.
ಬಾಗಿಂದು ಅಕ್ಕಂದು ಅಂಥದ್ದು ಮನಸ್ಸು ಇಲ್ಲ, ಆಕೆ ಭಾಳ ಒಳ್ಳೆ ಮನಸ್ಸು ಇದೆ. ಅವಳು ಒಳ್ಳೆ ಮನಸ್ಸಿಗೆ ಅವಳಿಗೆ ಎಲ್ಲ ಒಳ್ಳೇದೇ ಆಗೈತೆ. ಶಾರದಂದು ಅಕ್ಕಂದಕ್ಕೂ ಅಂತ ಕೆಟ್ಟ ಮನಸ್ಸಿಲ್ಲ, ಅವಳು ಒಳ್ಳೇದೇ ಇದೆ, ಅವಳಿಗೂ ಒಳ್ಳೇದೇ ಆಗೈತೆ. ನಿಮ್ಮದೇ ಕೆಟ್ಟ ಮನಸ್ಸು ಇದ್ದಿದ್ದು. ಅದಕ್ಕೆ ನೀವು ಶಾರದಂದಕ್ಕೂ ಅಕ್ಕಂದಕ್ಕೂ ಎಷ್ಟು ಕಷ್ಟ ಕೊಟ್ರಿ, ಎಷ್ಟು ಅವಳಿಗೆ ನೋವು ಕೊಟ್ರಿ. ಅಲ್ಲ ಪಾಪ, ಅವಳು ಊಟ ಅಡುಗೆ ಮಾಡಿದ್ರೆ ಅವಳಿಗೆ ತಿನ್ನೋಕ್ಕೂ ಕೊಡ್ತಾ ಇರಲಿಲ್ಲ, ಉಣ್ಣಕ್ಕೂ ಕೊಡ್ತಾ ಇರಲಿಲ್ಲ. ಅವಳಿಗೆ ಒಂದೆಷ್ಟೊಂದು ಕಷ್ಟ ಕೊಟ್ಬಿಟ್ರಿ ಅಲ್ಲ ನೀವು. ಅವಳು ಪಾಪ ಕಣ್ಣೀರಲ್ಲೇ ಕೊಯ್ ತೊಳೆದ್ಲು. ಈಗ ನೋಡಿ ಪಾಪ ಅವಳು ಅಲ್ಲಿದ್ರೂ ನೀವು ಇಲ್ಲಿ ಸುಮ್ಮನೆ ಬಿಡ್ತಾ ಇಲ್ಲ. ಮತ್ತು ಈಗ ನಿಮಗೆ ಹಿಂಗೆ ಆಗಿರೋದು, ಅದಕ್ಕೆ ನಿಮಗೆ ದೇವರು ಸರಿಯಾಗಿ ಮಾಡಿದಾನೆ, ಬರಬ್ಬರ್ ಆಗೈತೆ ಅಲ್ಲ.
ಅಯ್ಯೋ ಅಲ್ಲ, ನನ್ನ ನೋಡಕ್ಕೆ ಬಂದು ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದೀನಿ, ನನ್ನ ನೋಡಕ್ಕೆ ಬಂದು ನನ್ನನ್ನು ಆಡ್ಕೋತಾ ಇದ್ದೀನಿ.
ನಾನು ನಿಮ್ದಕ್ಕೆ ಆಡ್ಕೋತಾ ಇಲ್ಲ, ನಿಮ್ದಕ್ಕೆ ಹೇಳ್ತಾ ಇರೋದು. ಅಲ್ಲ, ನೀವು ಶಾರದಂದು ಅಕ್ಕಂದಕ್ಕೆ ಚಲೋ ನೋಡ್ಕೊಂಡಿದ್ರೆ ನಿಮ್ಮನ್ನ ಅವರು ತಾಯಿ ಗತಿ ನೋಡ್ಕೋತಿದ್ರು. ನೀವು ಅವ್ರನ್ನ ಚಲೋ ನೋಡ್ಕೊಲಿಲ್ಲ ನೋಡಿ. ಈಗ ನಿಮ್ಮ ಮಕ್ಕಳೇ ನಿಮ್ಮನ್ನ ನೋಡ್ಕೋತಾ ಇಲ್ಲ. ನಿಮಗೆ ಹೊಟ್ಟೆ ಕುಳ ಆಗ್ತಾ ಇಲ್ಲ ಅಲ್ಲ? ನಾವಿಲ್ಲೇ ಪಕ್ಕದ ಮನೆ, ನಮಗೆಲ್ಲ ಕೇಳಿಸುತ್ತೆ ನಿಮ್ಗೆ ಹೆಂಗ್ ಮಾಡ್ತಾರೆ ನಿಮ್ಮ ಮಕ್ಕಳು, ನಿಮ್ಗೆ ಹೆಂಗ್ ಬೈತಾರೆ ಅಂತ. ನೋಡಿ, ನಿಮ್ಮ ಮಕ್ಕಳು ನಿಮಗೆ ಹೊಟ್ಟೆ ಕುಳ್ ಕೊಡ್ತಾ ಇಲ್ಲ. ಶಾರದಂದು ಅಕ್ಕ ಇದ್ದಿದ್ರೆ ನಿಮಗೆ ಹೊಟ್ಟೆ ತುಂಬ ತುತ್ತು ಮಾಡಿ ತಿನ್ನಿಸ್ತಾ ಇದ್ಲು.